ಹಾಯ್ ಹಲೋ ನಮಸ್ಕಾರ, welcome back to Sakshi Kitchens and Vlogs. ಇದು ಬುಧವಾರ ಬೆಳಗ್ಗೆ ಲಾಗ್ ಆಗಿರುತ್ತೆ. ಬುಧವಾರ ನಾಲ್ಕು ಗಂಟೆಯಿಂದ ಇವತ್ತು ಲಾಗ್ನ ಶುರು ಮಾಡಿದ್ದೀನಿ. ಏನಕ್ಕಂದರೆ ನನ್ನ ಹಸ್ಬೆಂಡ್ ಇವತ್ತು ಬೇಗನೆ ಡ್ಯೂಟಿಗೆ ಹೋಗ್ತೀನಿ ಅಂತಂದಿದ್ರು. ಹಾಗಾಗಿ ಅವ್ರು ಹೋಗೋ ಅಷ್ಟರಲ್ಲಿ ಎಲ್ಲ ಅಡುಗೆನೂ ರೆಡಿ ಆಗಬೇಕಲ್ವ, ಹಾಗಾಗಿ ಇವತ್ತು ನಾಲ್ಕು ಗಂಟೆಗೇ ಶುರು ಮಾಡಿದ್ದೀನಿ. ಅಂದರೆ ಅವ್ರು ಇವತ್ತು ಏಳು ಏಳುವರೆ ಅಷ್ಟರಲ್ಲಿ ನಾನು ಇವತ್ತು ಹೋಗಬೇಕು ಅಂತ ಅಂದಿದ್ರು. ಹಾಗಾಗಿ ಇನ್ನು ಇಲ್ಲೇ ಫಸ್ಟಿಗೆ ಬೆಳಗ್ಗೆ ಎದ್ದ ತಕ್ಷಣವೇ ಇನ್ನೂ ಒಂದು ಸರಿ ಗ್ಯಾಸ್ನ ಒರೆಸ್ಕೊಂಡು ಸಿಲಿಂಗ್ ಎಲ್ಲ ನೀಟ್ ಮಾಡ್ಕೊತಾ ಇದ್ದೀನಿ. ಅಂದರೆ ನೈಟೆಲ್ಲ ನಾನು ಅಡುಗೆ ಮನೆನ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀನಿ. ಈಗ ಇನ್ನೂ ಒಂದು ಸರಿ ಬೆಳಗಿನ ಕಸ ಏನಿರುತ್ತಲ್ವ ಅದನ್ನ ಗುಡಿಸ್ಕೋಬೇಕಾಗತ್ತೆ. ಅದಕ್ಕಿಂತ ಮುಂಚೆ ಗ್ಯಾಸು ಹಾಗೆ ಈ ಥರ ಸಿಲ್ಲಿಂಗ್ ಎಲ್ಲ ನೀಟಾಗಿ ಒರೆಸ್ಕೊಂಡು ಆ ನಂತರ ಕಸನ ಗುಡಿಸ್ಕೋಬೇಕು. ಇನ್ನು ಹಾಗೆ ಈ ಥರ ಹಾಳು ಕಸನ ಇಟ್ಕೊಂಡು ಅಡುಗೆನ ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಫಸ್ಟು ಎದ್ದ ತಕ್ಷಣವೇ ನಾನು ಕಸನ ಗುಡಿಸಿ ಅದಾದ ನಂತರ ಇಲ್ಲಿ ಅಡುಗೆ ಪ್ರಿಪ್ರೇಷನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಇವತ್ತು ಅಲಸಂದೆ ಕಾಳು ಪಲ್ಯ ಹಾಗೆ ಪಾಲಕ್ ಸೊಪ್ಪಿನ ಪಪ್ಪು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ನಿನ್ನೆ ನೈಟೇ ನಾನು ಅಲಸಂದೆ ಕಾಳನ್ನು ಸಹ ನೆನೆಸಿಟ್ಟಿದ್ದೆ. ಒಂದು ಸೈಡಲ್ಲಿ ಕಸನೆಲ್ಲ ಗುಡಿಸಾದ ನಂತರ ಇನ್ನೂ ಹೊರಗಡೆ ಅಂಗಳ ಕಸ ಏನೂ ಗುಡಿಸಿರಲಿಲ್ಲ. ಇವಾಗ ಬೇಳೆ ಹಾಗೆ ಅಲಸಂದೆ ಕಾಳನ್ನ ಬೇಯೋಕೆ ಇಟ್ಬಿಟ್ಟು ಗುಡಿಸ್ಕೊಂಡ್ಬಿಟ್ರೆ ಹೊರಗಡೆ ಗುಡಿಸಿ ರಂಗೋಲಿ ಹಾಕಿ ಬರೋ ಅಷ್ಟರಲ್ಲಿ ಅದು ಸಹ ರೆಡಿಯಾಗಿರುತ್ತೆ ಅಂತೇಳಿ ಫಸ್ಟಿಗೆ ಪಪ್ಪು ಮಾಡೋದಕ್ಕೆ ಆ ಪಾಲಕ್ ಸೊಪ್ಪನ್ನ ನಿನ್ನೆ ನೈಟೇ ತೊಳೆದಿಟ್ಟಿದ್ದೆ ನೀಟಾಗಿ. ಅದನ್ನು ಕಟ್ ಮಾಡಿಕೊಂಡು ಅದಕ್ಕೆಲ್ಲ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ನೋಡಿ ಅದನ್ನೆಲ್ಲ ಹಾಕ್ಕೊಂಡು ಇಲ್ಲಿ ಪಪ್ಪಿಗೆ ರೆಡಿ ಮಾಡಿ ಇಡ್ತಾಯಿದ್ದೀನಿ ಕುಕ್ಕರಿಗೆ. ಇನ್ನು ಅದ್ರ ಜೊತೆಗೇನೆ ಅಲಸಂದೆ ಕಾಳು ನೆನೆಸಿದೆ ಅಂತ ಹೇಳಿದ್ನಲ್ವ, ಅಲಸಂದೆ ಕಾಳನ್ನು ಸಹ ಇಲ್ಲಿ ಕುಕ್ಕರ್ಗೆ ಹಾಕ್ಬಿಟ್ಟು ವಿಷಲ್ನ ತೊಗೊತಾ ಇದ್ದೀನಿ. ಅಂದರೆ ಈ ಥರ ನೆನೆಸ್ಬಿಟ್ಟು ಪಲ್ಯ ಮಾಡಿದರೆ ಬೇಗನೆ ಬೆಂದ್ಕೊಳ್ಳುತ್ತೆ. ಒಂದೊಂದು ಸಾರಿ ಏನಾಗುತ್ತೆ ಅಂದರೆ ಎಂಟು ಅಥವಾ ಒಂಬತ್ತು ವಿಷಲ್ ಹೊಡೆದ್ರೂ ಅಲಸಂದೆ ಕಾಳು ಬೇಯೋದೇ ಇಲ್ಲ. ಹಾಗಾಗಿ ನಾನು ಈ ಥರ ನೈಟು ನೆನೆಸ್ಬಿಟ್ಟು ಒಂದು ವಿಷಲ್ಲು ಅಥವಾ ಎರಡು ವಿಷಲ್ ಹೊಡೆಸ್ಬಿಟ್ರೆ ಕರೆಕ್ಟಾಗಿ ಕಾಳುಗಳು ಬೆಂದ್ಕೊಂಡಿರುತ್ತೆ. ಹಾಗಾಗಿ ನಾನು ಈ ಥರ ಪಲ್ಯನ ಮಾಡ್ಕೊತೀನಿ. ಇನ್ನು ನನಗೆ ಇದು ಬೆಳಗ್ಗೆ ಬೇಗ ಎದ್ದೇಳೋದೇನು ಫಸ್ಟ್ ಟೈಮ್ ಏನಲ್ಲ, ನಾನು ನಾರ್ಮಲ್ ಡೇಸಲ್ಲೂ ಸಹ ಒಂದು ಸ್ವಲ್ಪ ಬೇಗನೆ ಎದ್ದಿರ್ತೀನಲ್ವ, ಹಾಗಾಗಿ ನನಗೆ ಬೆಳಗ್ಗೆ ಎದ್ದೇಳೋದಕ್ಕೆ ಏನು ಕಷ್ಟ ಏನು ಅನಿಸಲ್ಲ. ಅಂದರೆ ನಾರ್ಮಲ್ ಡೇಸಲ್ಲಿ ಒಂದು ಐದು ಗಂಟೆ ಹಂಗೆ ಎದ್ದಿರ್ತೀನಿ, ಆದರೆ ಇವತ್ತು ಒಂದು ಸ್ವಲ್ಪ ಬೇಗನೆ ಎದ್ದಿದ್ದೀನಿ ಅಷ್ಟೇ. ಇನ್ನು ಪ್ರತಿ ಗುರುವಾರನೂ ಅಷ್ಟೇ ನಾನು ಮೂರುವರೆ ನಾಲ್ಕು ಗಂಟೆಗೆಲ್ಲ ಎದ್ಬಿಡ್ತೀನಲ್ವ, ಹಾಗಾಗಿ ನನಗೆ ಬೆಳಗ್ಗೆ ಎದ್ದೇಳೋದಕ್ಕೇನು ಅಷ್ಟಾಗೇನು ಕಷ್ಟ ಆಗಲ್ಲ. ಆದ್ರೂ ಒಂದು ಸರಿ ಅಲಾರಾಮ್ನ ಇಟ್ಕೊಂಡ್ಬಿಟ್ಟು ಮಲ್ಕೊಂಡಿರ್ತೀನಿ. ಅಂದರೆ ಒಂದೊಂದು ಟೈಮಲ್ಲಿ ಎಚ್ಚರನೇ ಆಗಿರೋದಿಲ್ಲ. ಹಾಗಾಗಿ ಇನ್ನು ಇಲ್ಲಿ ಅಲಸಂದೆ ಕಾಳು ಸಹ ಕುಕ್ಕರ್ಗೆ ಹಾಕ್ಬಿಟ್ಟು ಕುದ್ಸೋಕೆ ಇಟ್ಕೊತಿದ್ದೀನಿ. ಹಾಗೆ ಪಾಲಕ್ ಪಪ್ಪು ಮಾಡೋಣ ಅಂತ ಅಂದ್ಕೊಂಡಲ್ವ, ಪಾಲಕ್ ಪಪ್ಪುಗೆ ಈರುಳ್ಳಿ ಹಾಗೆ ಟೊಮೆಟೊ ಬೆಳ್ಳುಳ್ಳಿ ಅದೆಲ್ಲ ಬೇಕಾಗಿತ್ತು. ಅದನ್ನು ಸಹ ಇಲ್ಲಿ ರೆಡಿ ಮಾಡಿಕೊಂಡು ಒಂದೇ ಸರಿನೇ ಕುಕ್ಕರ್ಗೆ ಹಾಕಿ ಬೇಯಿಸ್ಕೊಂಡ್ಬಿಟ್ರೆ ಹೊರಗಡೆ ಎಲ್ಲ ಕಸ ಗುಡ್ಸ್ಕೊಂಬಂದು ಒಗ್ಗರಣೆ ಕೊಡೋದಕ್ಕೆ ಸರಿ ಹೋಗುತ್ತೆ ಅಂತ ಇಲ್ಲಿ ಅದನ್ನು ಸಹ ರೆಡಿ ಮಾಡ್ಕೊತಾ ಇದ್ದೀನಿ.
ಹಾಗೆ ಇಲ್ಲಿ ಎರಡು ಕುಕ್ಕರ್ ವಿಷಲ್ ಬರೋ ಅಷ್ಟರಲ್ಲಿ ನಾನು ಹೊರಗಡೆ ಕಸನೆಲ್ಲ ಗುಡಿಸ್ಕೊಂಡು ರಂಗೋಲಿನೂ ಸಹ ಹಾಕ್ಕೋಬೇಕಾಗಿತ್ತು. ಹಾಗಾಗಿ ಇಲ್ಲಿ ಇನ್ನು ಹೊರಗಡೆ ಕಸನೂ ಸಹ ಗುಡಿಸ್ಕೊಂಡು ರಂಗೋಲಿನ ಹಾಕ್ಕೊತಿದ್ದೀನಿ. ಹಾಗೆ ಇವತ್ತಿನ ರಂಗೋಲಿ ಯಾವ ಥರ ಇತ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಈ ಹೊರಗಡೆ ಕಸ ಗುಡಿಸಿ ಅಂಗಳನ ಸಾರಿಸ್ಬಿಟ್ಟು ರಂಗೋಲಿ ಹಾಕೋ ಅಷ್ಟರಲ್ಲಿ ಒಂದು ಫಿಫ್ಟೀನಿಂದ ಟ್ವೆಂಟಿ ಮಿನಿಟ್ಸ್ ಬೇಕಾಗುತ್ತೆ. ಅಷ್ಟರಲ್ಲಿ ಕುಕ್ಕರು ಸಹ ಬೆಂದ್ಕೊಳ್ಳುತ್ತೆ ಅಂತ ಅಡುಗೆ ಮನೆ ಹಾಗೆ ಹಾಲು ಅದೆಲ್ಲ ಕಸ ಗುಡಿಸ್ಬಿಟ್ಟು ಆ ಕೆಲಸನ ಮುಗಿಸ್ಕೊಂಡು ಇವಾಗ ಇಲ್ಲಿ ಹೊರಗಡೆ ಕಸನ ಗುಡಿಸಿ ರಂಗೋಲಿ ಹಾಕಿದ್ರೆ ಆಯಿತು ಅಂತ ಈ ಕೆಲಸನ ಇವಾಗ ಮುಗಿಸ್ಕೊತಾ ಇದ್ದೀನಿ.
Sitting in the basement apartment I rented with you. Remembering the holiday party we had with the crew. Romeo was roaming the garden. Saturday was spent in a parking lot. Gave it all we got. It was new, so new.
ನಾನು ಯಾವಾಗ್ಲೂ ಅಂಗಳನ್ನ ಸಾರಿಸ್ಬಿಟ್ಟು ಅದಾದ ನಂತರನೇ ಅರ್ಶಿನ ಕುಂಕುಮನ ಹಚ್ಚಿ ರಂಗೋಲಿನ ಹಾಕ್ಕೊತೀನಿ. ಕೆಲವೊಬ್ಬರು ಪೂಜೆ ಮಾಡುವಾಗ ಹೊಸಲಿಗೆ ಅರ್ಶಿನ ಕುಂಕುಮ ಹಚ್ತಾರಂತೆ, ನಾನು ಆ ಥರ ಮಾಡೋದಿಲ್ಲ. ಪೂಜೆ ಮಾಡುವಾಗ ಬಾಗಿಲು ಮಾತ್ರ ಪೂಜೆ ಮಾಡ್ಕೊತೀನಿ. ಇನ್ನು ಇಲ್ಲಿ ರಂಗೋಲಿ ಎಲ್ಲ ಹಾಕಿದ ನಂತರ ಫ್ರೆಶ್ ಅಪ್ ಆಗಿನೂ ಸಹ ಬಂದೆ. ಅದಾದ ನಂತರ ಗಂಜಿನೂ ಸಹ ಮಾಡಿಟ್ಟಿದ್ದಾಯಿತು. ಇನ್ನು ನಾನೇನು ಕಾಳನ್ನೆಲ್ಲ ಬೇಯಕ್ಕಿಟ್ಟಿದ್ದೆ ನೋಡಿ, ಅದು ಸಹ ಬೆಂದ್ಕೊಂಡಿತ್ತು. ಅದನ್ನು ಬೇರೆ ಪಾತ್ರೆಗೆ ತೆಗೆದ್ಬಿಟ್ಟು ಇಲ್ಲಿ ಅನ್ನಕ್ಕೂ ಸಹ ಇಡಬೇಕಾಗಿತ್ತು. ಅದಕ್ಕಿಂತ ಮುಂಚೆ ನನಗೆ ಬಿಸಿ ನೀರನ್ನ ಕಾಯಿಸ್ಕೊಂಡು ಕುಡಿಯೋಣ ಅಂತೇಳಿ ಇಲ್ಲಿ ಬಿಸಿ ನೀರನ್ನು ಸಹ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ನಾನಿವತ್ತು ಮಾಡಿರೋಂತಹ ಅಡುಗೆ ಏನಿದೆ ಅಲ್ವಾ, ಬೇಗನೆ ಫಟಾಫಟ್ ಅಂತ ಆಗಿಬಿಡುತ್ತೆ. ಇದೇ ಕೆಲಸನೇ ನಾವು ಏಳು ಗಂಟೆ ಎಂಟು ಗಂಟೆ ಮೇಲೆ ಮಾಡ್ತೀವಿ ಅಂದರೆ ಬೇಗನೆ ಆಗೋದೇ ಇಲ್ಲ. ಅದಲ್ಲದೇ ಇವತ್ತು ನಾನು ಅಡುಗೆ ಮಾಡಿದ್ದೀನೋ ಇಲ್ವೋ ಅನ್ನೋ ಥರನೇ ಅನ್ನಿಸ್ತಾ ಇತ್ತು ನನಗೆ. ಅಂದರೆ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದಾಗ ಒಂಚೂರು ನಿದ್ದೆ ಮಂಪರಲ್ಲಿ ಇರ್ತೀವಲ್ವ, ಒಂಚೂರು ಅಯ್ಯೋ ಇಷ್ಟು ಬೇಗ ಎದ್ದಾರಪ್ಪ ಮಾಡ್ತಾರೆ ಅಂತ ಅನ್ನಿಸ್ತಾ ಇರುತ್ತೆ. ಒಂದು ಐದರಿಂದ ಹತ್ತು ನಿಮಿಷ ಅಥವಾ ಒಂದು ಕಾಲು ಗಂಟೆ ಟೈಮ್ ತೊಗೊಂಡು ನಾವು ಕೆಲಸನ ಶುರು ಮಾಡ್ಕೊಂಬಿಟ್ರೆ ಬೇಗ ಬೇಗನೆ ಕೆಲಸ ಮಾಡ್ಕೊಂಬಿಡ್ಬೋದು. ಇನ್ನು ನಾನು ಸಹ ಇಲ್ಲಿ ಅನ್ನಕ್ಕೂ ಸಹ ಇಟ್ಕೊಂಡಿದ್ದಾಯಿತು. ಹಾಗೆ ಪಕ್ಕದಲ್ಲಿ ಬಿಸಿನೀರನ್ನ ಕುಡ್ ಕುಡಿತಾನೇ ಇಲ್ಲಿ ಪಲ್ಯಕ್ಕೆ ಈರುಳ್ಳಿ ಹಾಗೆ ಟೊಮೆಟೊ ಅದೆಲ್ಲ ಬೇಕಾಗಿತ್ತು. ಹಾಗಾಗಿ ಇಲ್ಲಿ ಅದನ್ನು ಸಹ ಕಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಈ ಥರ ನಾನು ಒಂದೇ ಸರಿ ಬೇಯಿಸ್ಕೊಂಡಿರೋದ್ರಿಂದ ಫಟಾಫಟ್ ಅಂತ ಪಲ್ಯ ಒಗ್ಗರಣೆ ಮಾಡಿಕೊಂಡು ಹಾಗೆ ಫಟಾಫಟ್ ಅಂತ ಪಪ್ಪುಗೂ ಸಹ ಒಗ್ಗರಣೆ ಮಾಡ್ಕೊಂಬಿಡ್ಬೋದು. ಇದು ನಾಲ್ಕು ಬೇಸಿಕ್ ಅಡುಗೆ ಆಗಿಬಿಟ್ರೆ ನಾನು ಆರಾಮಾಗಿ ರೊಟ್ಟಿನ ಮಾಡ್ಕೊಂಬಿಡ್ಬೋದು. ನಮ್ಮ ಮನೇಲಿ ಯಾವಾಗಲೂ ರೊಟ್ಟಿ ಮಾಡೋದ್ರಿಂದ ಪಲ್ಯ ಇರಲೇಬೇಕು. ನನಗೆ ಪಲ್ಯದೊಂದೇ ಟೆನ್ಷನ್ ಬಂದುಬಿಡುತ್ತೆ, ಅಯ್ಯೋ ನಾಳೆ ಪಲ್ಯ ಏನು ಮಾಡೋಣಪ್ಪ, ಪಲ್ಯ ಏನು ಮಾಡೋಣಪ್ಪ ಅನ್ನೋದೊಂದೇ ಯೋಚನೆ ಮಾಡ್ತಾ ಇರಬೇಕಾಗುತ್ತೆ ನಾನು. ಹಾಗಾಗಿ ನಾನು ನಾಳೆ ಏನಾದರೂ ರೊಟ್ಟಿ ಮಾಡ್ತೀನಿ ಅನ್ನೋದಾದರೆ ಹಿಂದಿನ ದಿನನೇ ಏನು ಪಲ್ಯ ಮಾಡೋದು ಅಂತ ಅದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಇನ್ನು ಇವಾಗ ಇಲ್ಲಿ ಅಲಸಂದೆ ಕಾಳು ಪಲ್ಯನ ಸಿಂಪಲ್ಲಾಗಿ ಯಾವ ಥರ ಮಾಡೋದು ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಮೊದಲಿಗೆ ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಕಾದಾದ ನಂತರ ಇದಕ್ಕೆ ನೀವು ಬೇಕಾದರೆ ಇಲ್ಲಿ ಜೀರಿಗೆ ಸಾಸಿವೆನ ಹಾಕ್ಕೋಬೋದು. ನಾನಿಲ್ಲಿ ಜೀರಿಗೆ ಸಾಸಿವೆನೂ ಸೇರಿಸ್ಕೊಂಡಿಲ್ಲ. ಹಾಗೆ ಡೈರೆಕ್ಟಾಗಿ ಈರುಳ್ಳಿ ಹಾಗೆ ಟೊಮೆಟೊನ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಕರಿಬೇವಿನ ಸೊಪ್ಪನ್ನು ಸಹ ಸೇರಿಸ್ಕೋಬೋದು. ನಾನು ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಇನ್ನು ಇಲ್ಲಿ ನೀಟಾಗಿ ಈರುಳ್ಳಿ ಹಾಗೆ ಟೊಮೆಟೊನ ಮಾಡಿಸ್ಕೊಂಡ ನಂತರ ಇದಕ್ಕೆ ಇವಾಗ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ಈ ಹಂತದಲ್ಲಿ ಸೇರಿಸ್ಕೊಂಡ್ರೆ ಅದರಲ್ಲಿರುವಂತಹ ಘಮ ಇರುತ್ತಲ್ವ, ಪೂರ್ತಿಯಾಗಿ ಎಣ್ಣೆಲಿ ಫ್ರೈ ಆಗಿ ಬಿಟ್ಕೊಂಡು ಪರಿಮಳ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಈ ಹಂತದಲ್ಲೇ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ನೆನೆಸಿ ಬೇಯಿಸಿಟ್ಕೊಂಡಿರುವಂತಹ ಅಲಸಂದೆ ಕಾಳನ್ನ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಅಲಸಂದೆ ಕಾಳು ಯಾವ ಥರ ಬೆಂದಿದೆ ಅಂತ ಹೇಳ್ಬಿಟ್ಟು ಪೂರ್ತಿ ಮೆತ್ತಗಾಗಿದೆ. ಆದ್ರೂ ಇಡೇ ಇಡೇ ಕಾಳು ಅದೇ ಥರನೇ ಇದೆ, ಎಲ್ಲೂ ಸ್ಮ್ಯಾಶ್ ಆಗಿರೋ ಥರ ನಾನಿಲ್ಲಿ ಬೇಯಿಸ್ಕೊಂಡಿಲ್ಲ.
ಎರಡು ವಿಷಲ್ ಮಾತ್ರ ತೊಗೊಂಡಿದ್ದೀನಿ ಅಷ್ಟೇ ಅಲಸಂದೆ ಕಾಳನ್ನ. ಇನ್ನು ಇಲ್ಲಿ ಅಲಸಂದೆ ಕಾಳನ್ನ ಹಾಕ್ಬಿಟ್ಟು ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಅದಾದ ನಂತರ ಇದಕ್ಕೆ ಖಾರಕ್ಕೆ ಅನುಗುಣವಾಗಿ ಅಚ್ಚ ಖಾರದ ಪುಡಿ ಹಾಗೆ ಸಾಂಬಾರು ಪುಡಿನ ಸೇರಿಸ್ಕೊಂಡಿದ್ದೀನಿ. ಇಷ್ಟೇ ಮಸಾಲೆ ಸಾಕಾಗುತ್ತೆ ಇದಕ್ಕೆ. ನಿಮಗೇನಾದರೂ ಸೊಪ್ಪು ಹಾಕ್ಕೊಂಡು ಪಲ್ಯ ಮಾಡಬೇಕು ಅಂದರೆ ಇದಕ್ಕೆ ದಂಟಿನ ಸೊಪ್ಪು ಹಾಗೆ ಸಬ್ಬಸಿಗೆ ಸೊಪ್ಪನ್ನ ಹಾಕ್ಬಿಟ್ಟು ಮಾಡ್ಬೋದು. ನಾನೇನು ಮೊನ್ನೆ ಮೊಳಕೆ ಕಟ್ಟಿರೋ ಕಾಳು ಸಾಂಬಾರಿಗೆ ಸಬ್ಬಸಿಗೆ ಸೊಪ್ಪನ್ನ ಹಾಕಿದ್ದೆ ನೋಡಿ, ಹಾಗಾಗಿ ನಾನಿವತ್ತು ಈ ಪಲ್ಯಕ್ಕೆ ಏನು ಸಬ್ಬಸಿಗೆ ಸೊಪ್ಪಿನ ಹಾಕೊಳ್ಳೋದಕ್ಕೆ ಹೋಗಲಿಲ್ಲ. ಹೆಂಗಾಗ್ಬಿಟ್ಟಿದೆ ಅಂದರೆ ನಮ್ಮ ಮನೇಲಿ ವಾರವಿಡೀ ಸೊಪ್ಪು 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 ತಿಂದು ತಿಂದು ಒಂಥರ ಮುಖಕ್ಕೆ ಹೊಡಿತಾ ಇದೆ ಅನ್ನಿಸ್ತಾ ಇದೆ. ಹಾಗಾಗಿ ಒಂದು ಸ್ವಲ್ಪ ಸೊಪ್ಪನ್ನ ಅವಾಯ್ಡ್ ಮಾಡೋಣ ಅಂತ ಅಂದ್ಕೊಂಡೆ. ಆದ್ರೂ ಇವತ್ತು ಪಾಲಕ್ ಸೊಪ್ಪನ್ನ ಹಾಕ್ಬಿಟ್ಟು ಪಪ್ಪು ಮಾಡೋ ಥರನೇ ಆಗೋಯಿತು. ಇನ್ನು ಇಲ್ಲಿ ಅಚ್ಚ ಖಾರದ ಪುಡಿ ಹಾಗೆ ಸಾಂಬಾರು ಪುಡಿನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಿಮ್ಗೇನಾದರೂ ಇಲ್ಲಿ ಒಂದು ಸ್ವಲ್ಪ ಗ್ರೇವಿ ಥರ ಬೇಕು ಅಂದರೆ ನೀವು ನೀರನ್ನ ಜಾಸ್ತಿನೇ ಹಾಕ್ಕೊಂಡು ಅಲಸಂದೆ ಕಾಳನ್ನ ಬೇಯಿಸ್ಕೊಳ್ಳಿ. ನನಗೆ ಅಷ್ಟಾಗೇನು ಗ್ರೇವಿ ಥರ ಬೇಕಾಗಿರಲಿಲ್ಲ, ಹಾಗಾಗಿ ನಾನು ಸೆಮಿ ಗ್ರೇವಿ ಅಂತೀವಲ್ವ ಆ ಥರ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇನ್ನು ಇದಕ್ಕೆ ಹುಚ್ಚೆಳ್ಳು ಪುಡಿ ಹುರಿದಿಟ್ಕೊಂಡಿರುವಂತಹ ಪುಡಿನ ಸೇರಿಸ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಹುಚ್ಚೆಳ್ಳು ಪುಡಿ ಇಲ್ಲ ಅಂದರೆ ಶೇಂಗಾನ ಹುರಿದ್ಬಿಟ್ಟು ಪುಡಿ ಮಾಡಿ ಸೇರಿಸ್ಕೊಳ್ಳಿ, ಅದು ಸಹ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ಅರ್ಧ ಗ್ಲಾಸ್ ಆಗೋಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ ಅಷ್ಟೇ. ನಾನು ನಿಮ್ಗೆ ಯಾವಾಗಲೇ ಹೇಳ್ದಂಗೆ ನಿಮ್ಗೇನಾದರೂ ಗ್ರೇವಿ ಒಂದು ಸ್ವಲ್ಪ ಜಾಸ್ತಿ ಬೇಕು ಅಂದರೆ ನೀವು ಇದಕ್ಕೆ ನೀರನ್ನ ಜಾಸ್ತಿ ಸೇರಿಸ್ಕೊಳ್ಳಿ. ನಾನಿಲ್ಲಿ ರೊಟ್ಟಿಗೆ ಮಾಡ್ತಾಯಿರೋದ್ರಿಂದ ಒಂದು ಸ್ವಲ್ಪ ಗ್ರೇವಿ ಕಡಿಮೆ ಇದ್ರೂ ಪರವಾಗಿಲ್ಲ ಅಂತೇಳಿ ಇಲ್ಲಿ ನಾನು ಕಡಿಮೆನೇ ಸೇರಿಸ್ಕೊತಾ ಇದ್ದೀನಿ. ನೀವು ಚಪಾತಿ ದೋಸೆಗೆ ಈ ಥರ ಏನಾದರೂ ಮಾಡ್ಕೊತಾ ಇದ್ದೀನಿ ಅಂದರೆ ನೀರನ್ನ ಜಾಸ್ತಿ ಸೇರಿಸ್ಕೋಬಹುದು. ಇನ್ನು ನೀರನ್ನ ಹಾಕ್ಕೊಂಡು ಇದನ್ನ ನೀಟಾಗಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಇದನ್ನ ಬೇಯಿಸ್ಕೊಂಡ್ಬಿಟ್ರೆ ಸಖತ್ ಟೇಸ್ಟಿಯಾಗಿರುವಂತಹ ಅಲಸಂದೆ ಕಾಳು ಪಲ್ಯ ರೆಡಿ ಆಗೇ ಹೋಯಿತು. ಫಟಾಫಟ್ ಅಂತ ಮಾಡ್ಕೋಬೋದು. ಹಾಗೆ ಐದು ನಿಮಿಷದಲ್ಲಿ ಈ ಪಲ್ಯ ರೆಡಿ ಆಗೋಗ್ಬಿಡುತ್ತೆ. ಇನ್ನು ಒಂದು ಕಡೆ ಪಲ್ಯನೂ ಸಹ ರೆಡಿ ಮಾಡಿದ ತಕ್ಷಣ ಇಲ್ಲಿ ಇವಾಗ ಪಪ್ಪು ಮಾಡೋದಕ್ಕೂ ಸಹ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಆವಾಗಲೇ ಬೇಳೆಗೆಲ್ಲ ಹಾಕ್ಬಿಟ್ಟು ಬೇಯಿಸಕ್ಕೆ ಇಕ್ಕಿದ್ದೆ ನೋಡಿ, ಅದು ನೀಟಾಗಿ ಸ್ಮ್ಯಾಶ್ ಆಗಿತ್ತು. ಇದನ್ನು ಒಂದು ಎಂಟು ವಿಷಲ್ನ ತೊಗೊಂಡಿದ್ದೆ ನಾನು. ಅಂದರೆ ಊರಿನ ಬೇಳೆ ಆಗಿರೋದ್ರಿಂದ ಒಂದು ಸ್ವಲ್ಪ ಜಾಸ್ತಿನೇ ಕೂಗಿಸ್ಕೋಬೇಕಾಗಿತ್ತು ವಿಷಲ್ಸ್ನ. ಹಾಗಾಗಿ ನಾನಿಲ್ಲಿ ಒಂದು ಎಂಟು ವಿಷಲ್ನ ತೊಗೊಂಡಿದ್ದೀನಿ. ಇನ್ನು ಇದಕ್ಕೂ ಸೇಮ್ ಅಚ್ಚ ಖಾರದ ಪುಡಿ ಹಾಗೆ ಸಾಂಬಾರು ಪುಡಿನ ಹಾಕ್ಕೊತಾ ಇದ್ದೀನಿ. ನಿಮಗೆ ಬೇಕಾದರೆ ನೀವು ಹಸಿಮೆಣ್ಸಿನ್ಕಾಯಿನೂ ಸಹ ಹಾಕೋಬೋದು ಬೇಳೆನ ಕೂಗ್ ಕೂಗಿಸುವಾಗ. ಇವಾಗ ಬೇಸಿಗೆ ಇರೋದ್ರಿಂದ ಹಾಗೆ ನನ್ನ ಹಸ್ಬೆಂಡು ತೊಗೊಂಡು ಹೋಗೋದ್ರಿಂದ ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿನ ಪೂರ್ತಿಯಾಗಿ ಅವಾಯ್ಡ್ ಮಾಡ್ತಾಯಿದ್ದೀನಿ. ಬೇಸಿಗೆ ಮುಗಿಯೋವರೆಗೂ ಹಸಿಮೆಣ್ಸಿನ್ಕಾಯಿನ ಹಾಕೋದು ಬೇಡ ಅಂತ ಹೇಳ್ಬಿಟ್ಟು. ಇನ್ನು ಹಾಗೆ ಅದನ್ನೆಲ್ಲ ನೀಟಾಗಿ ಸ್ಮ್ಯಾಶ್ ಮಾಡಿಕೊಂಡು ಒಗ್ಗರಣೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ ಎಣ್ಣೆ ಹಾಗೆ ಜೀರಿಗೆ ಸಾಸಿವೆ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಜೀರಿಗೆ ಸಾಸಿವೆ ಚಿಟ್ಕುಟ್ಟಿದ ನಂತರ ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಜಜ್ಜಿಟ್ಕೊಂಡಿರುವಂತಹ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಇಂಗುನ ಸೇರಿಸ್ಕೊಂಡು ನೀಟಾಗಿ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ನೀವು ಬೇಕಾದರೆ ಇಲ್ಲೂ ಸಹ ಈರುಳ್ಳಿ ಹಾಗೆ ಒಂದು ಟೊಮೆಟೊನ ಕಟ್ ಮಾಡಿನೂ ಸಹ ಸೇರಿಸ್ಕೋಬೋದು. ನಾನೇನು ಸೇರಿಸ್ಕೊಳ್ಳೋದಕ್ಕೇನು ಹೋಗಿಲ್ಲ. ಇನ್ನು ಅದಾದ ನಂತರ ನಾವೇನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಿ ನೋಡಿ ಪಪ್ಪು ಮಸಾಲ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಅದನ್ನು ಸೇರಿಸ್ಕೊಂಡು ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ನಮ್ಮನೇಲಿ ಈ ಥರ ಪಪ್ಪು ಎಲ್ಲ ಮಾಡಿದರೆ ಒಂದು ಸ್ವಲ್ಪ ಗಟ್ಟಿ ಇದ್ದರೆ ತುಂಬ ಇಷ್ಟಪಡ್ತಾರೆ. ಹಾಗಾಗಿ ನಾನಿಲ್ಲಿ ಗಟ್ಟಿನೇ ಮಾಡ್ಕೊತಾ ಇದ್ದೀನಿ. ಅಂದರೆ ಈ ಥರ ಮಾಡಿದರೆ ರೊಟ್ಟಿಗೂ ಸಹ ಸರಿ ಹೋಗುತ್ತೆ. ಅಂದರೆ ನನ್ನ ಹಸ್ಬೆಂಡು ಎರಡು ಹೊತ್ತಿಂದ ಊಟ ತೊಗೊಂಡು ಹೋಗೋದ್ರಿಂದ ಸ್ವಲ್ಪ ಅವರಿಗೆ ಪಲ್ಯ ಏನಾದರೂ ಕಡಿಮೆ ಬಿದ್ದರೆ ಇದನ್ನೇ ಅನ್ನಕ್ಕೂ ರೊಟ್ಟಿಗೂ ಸರಿ ಮಾಡ್ಕೊತಾರೆ. ಹಾಗಾಗಿ ನಾನು ಸ್ವಲ್ಪ ಇಲ್ಲಿ ಗಟ್ಟಿನೇ ಮಾಡ್ಕೊತಾ ಇದ್ದೀನಿ. ಇನ್ನು ಇವಾಗ ನೋಡ್ತಾ ಇರ್ಬೋದು ನೀವಿಲ್ಲಿ ಪಪ್ಪು ಸಹ ನೀಟಾಗಿ ಕುದಿ ಕುದೀತಾ ಇದೆ. ಇದಕ್ಕೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡ್ಬಿಟ್ರೆ ಪಪ್ಪುನು ಸಹ ರೆಡಿಯಾಗೇ ಹೋಯಿತು. ಪಕ್ಕದಲ್ಲಿ ರೈಸ್ಗೂ ಸಹ ಇಟ್ಕೊಂಡಿದ್ದೆ ನೋಡಿ, ರೈಸು ಸಹ ರೆಡಿಯಾಗೇ ಹೋಯಿತು. ಇನ್ನು ಇದೆಲ್ಲ ಮಾಡೋ ಅಷ್ಟರಲ್ಲಿ ಟೈಮು ಐದು ಮುಕ್ಕಾಲೆಲ್ಲ ಆಗಿತ್ತು. ಇನ್ನು ರೊಟ್ಟಿನ ಮಾಡ್ಕೊಂಬಿಡೋಣ ಅಂತೇಳಿ ರೊಟ್ಟಿನೂ ಸಹ ರೆಡಿ ಮಾಡ್ಕೊತಾ ಇದ್ದೀನಿ. ಅಂದರೆ ರೊಟ್ಟಿ ಮಾಡೋದಕ್ಕೆ ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಇವಾಗ ರೊಟ್ಟಿ ಮಾಡಿದರೆ ನಾನು ಕರೆಕ್ಟಾಗಿ ಆರು ಆರೂವರೆ ಅನ್ನೋಷ್ಟರಲ್ಲಿ ರೊಟ್ಟಿ ಆಗುತ್ತೆ ಅಂತ ರೊಟ್ಟಿನೂ ಸಹ ರೆಡಿ ಮಾಡ್ಕೊಂಡಿದ್ದಾಯಿತು. ಇನ್ನು ಹಾಗೆ ಮಕ್ಕಳು ಸಹ ಎದ್ದಿದ್ರು, ಅವರಿಗೆ ಒಂದು ಸೈಡು ಹಾಲನ್ನ ಬಿಸಿ ಮಾಡ್ಕೊಡೋಣ ಅಂತ ಹೇಳಿ ಹಾಲನ್ನು ಸಹ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಥರ ಒನ್ ಬೈ ಒನ್ ಮಾಡೋದ್ರಿಂದ ಕೆಲಸ ಮಾಡಿದ್ದೀವೋ ಇಲ್ವೋ ಅನ್ನೋದು ನಮಗೆ ಗೊತ್ತೇ ಆಗಲ್ಲ. ಹಾಗೆ ಹೆಲ್ಪ್ಗೆ ಇನ್ನು ಇದೆಲ್ಲ ಮಾಡೋಷ್ಟರಲ್ಲಿ ಟೈಮು ಕರೆಕ್ಟಾಗಿ ಏಳು ಗಂಟೆನೇ ಆಗೋಗಿತ್ತು. ಹಾಗೆ ನನ್ನ ಹಸ್ಬೆಂಡು ಸಹ ಡ್ಯೂಟಿಗೆ ಹೋಗೋದಕ್ಕೆ ರೆಡಿಯಾಗಿದ್ದರು. ಇನ್ನು ಅವರಿಗೆ ಬಾಕ್ಸ್ ಎಲ್ಲ ರೆಡಿ ಮಾಡಿ ಕೊಡಬೇಕಾಗಿತ್ತು. ಇನ್ನು ಮಿಕ್ಕೊಂಡಿರುವಂತಹ ಕೆಲಸಗಳನ್ನೆಲ್ಲ ನಿಧಾನಕ್ಕೆ ಮಾಡ್ಕೊಂಡ್ರೆ ಆಯಿತು ಅಂತ ನಾನು ಸಹ ಬೆಳಗ್ಗೆ ಬೇಗನೆ ಎದ್ದಿರ್ತೀನಿ ನೋಡಿ. ಹಾಗಾಗಿ ನಮ್ಮ ಮಕ್ಕಳೆಲ್ಲ ಹೋದ್ಮೇಲೆ ಕೆಲಸನ ಶುರು ಮಾಡ್ಕೊಳ್ಳೋಣ ಅಂತ ಸುಮ್ಮನೆ ಆಗಿದೆ. ಅಂದರೆ ಅಡುಗೆ ಕೆಲಸ ಅಂತೂ ಎಲ್ಲ ಮುಗಿದಿತ್ತು. ಇನ್ಮೇಲೆ ಕೆಲಸ ಎಲ್ಲ ಇರುತ್ತೆ ನೋಡಿ. ಅಡುಗೆ ಮನೆ ಕ್ಲೀನಿಂಗ್ ಇರುತ್ತೆ, ಹಾಗೆ ಪಾತ್ರೆ ತೊಳೆಯೋದಿರುತ್ತೆ, ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕೋದಿರುತ್ತೆ. ಆ ಕೆಲಸ ಎಲ್ಲ ಮಕ್ಕಳು ಹೋದ್ಮೇಲೆ ಮಾಡ್ಕೊಳ್ಳೋಣ ಅಂತ ನಿಧಾನಕ್ಕೆ ಇಲ್ಲಿ ಆ ಕೆಲಸನ ಮುಗಿಸ್ಕೊತೀನಿ. ಹಾಗೆ ಇವತ್ತೊಂದು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕಾಗಿತ್ತು, ಅದನ್ನು ಸಹ ಮಾಡ್ಕೋಬೇಕು. ಅಂದರೆ ಮಂಗಳವಾರ ಇರೋ ಕಾರಣಕ್ಕೆ ನಾನು ನಿನ್ನೆ ಮಾಡಿರಲಿಲ್ಲ, ಇವತ್ತು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಆ ಕೆಲಸನೂ ಸಹ ಇಟ್ಕೊತಾ ಇದ್ದೀನಿ. ಇನ್ನು ಹಾಗೆ ಮಕ್ಕಳು ಸಹ ಇಲ್ಲಿ ಸ್ಕೂಲ್ ಹೋಗೋದಕ್ಕೆ ರೆಡಿಯಾಗಿದ್ದರು. ಅವರಿಗೆ ಇಲ್ಲಿ ಗಂಜಿನ ಹಾಕಿ ಕೊಡ್ತಾಯಿದ್ದೀನಿ. ನಾನು ನಿಮಗೆ ಹಿಂದಿನ ಲಾಗಲ್ಲಿ ಹೇಳಿದ್ದೀನಿ, ಇವಾಗ ಬೇಸಿಗೆ ಶುರು ಆಗಿರೋದ್ರಿಂದ ನಮ್ಮ ಮನೇಲಿ ಬ್ರೇಕ್ಫಾಸ್ಟ್ನ ನಾವು ಸ್ಕಿಪ್ ಮಾಡಿ ಈ ಥರ ಗಂಜಿನ ಹಾಕಿ ಕೊಡ್ತಾಯಿದ್ದೀನಿ ಮಕ್ಕಳಿಗೆ. ಅವರು ಸಹ ತುಂಬ ಇಷ್ಟಪಟ್ಟು ಕುಡಿತಾರೆ. ಇನ್ನು ನಾನು ಸಹ ಎಲ್ಲ ಕೆಲಸ ಮುಗಿಸ್ಕೊಂಡು ಊಟ ಮಾಡೋ ಅಷ್ಟರಲ್ಲಿ ಟೈಮು ಹನ್ನೆರಡುವರೆ ಎಲ್ಲ ಆಗೋಗಿತ್ತು. ಹನ್ನೆರಡುವರೆಗೆ ಇವತ್ತಿನ ಊಟನ ಮಾಡ್ತಾಯಿದ್ದೀನಿ ಬೇಗನೆ. ಇನ್ನು ಇವತ್ತಿನ ಊಟ ಈ ಥರ ಇತ್ತು: ಅಲಸಂದೆ ಕಾಳಿನ ಪಲ್ಯ, ಶೇಂಗಾ ಚಟ್ನಿ, ಹಾಗೆ ಸಲಾಡ್ಸು, ರೊಟ್ಟಿ. ಈ ಇವತ್ತಿನ ಊಟ ಈ ಥರ ಇತ್ತು. ಇನ್ನು ಮತ್ತೆ ನನಗೆ ಲಾಗ್ನ ಕಂಟಿನ್ಯೂ ಮಾಡೋದಕ್ಕೆ ಆಗಲಿಲ್ಲ, ಏಕೆಂದರೆ ಬೆಳಗ್ಗೆ ಬೇಗನೆ ಎದ್ದಿದ್ದೆ ನೋಡಿ. ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡ್ರಾಯಿತು ಅಂತ ಮಲಗಿದ್ದೆ. ಇನ್ನು ಇಲ್ಲಿ ಸಂಜೆ ನಾಲ್ಕು ಗಂಟೆಯಿಂದ ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ನಾಳೆ ಗುರುವಾರ ಇರೋದ್ರಿಂದ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕಾಗಿತ್ತು, ಹಾಗೆ ದೇವ್ರ ಪಾತ್ರೆಗಳನ್ನೆಲ್ಲ ಇಲ್ಲಿ ತೊಳಿಬೇಕಾಗಿತ್ತು, ಅದನ್ನು ಸಹ ಇಲ್ಲಿ ತೊಳೆಯೋದಕ್ಕೆ ಹಾಕ್ತಾಯಿದ್ದೀನಿ. ಹಾಗೆ ನಾನು ಯಾವಾಗಲೂ ಹೇಳ್ತಾನೆ ಇರ್ತೀನಿ, ದೇವ್ರ ಪಾತ್ರೆ ತೊಳೆಯುವಾಗ ನಾನು ಎಂಜಲು ತಟ್ಟೆಗಳು, ಎಂಜಲು ಮುಸ್ರೆಗಳೇನಿರ್ತಾವಲ್ವ ಅದನ್ನ ಫಸ್ಟು ನೀಟಾಗಿ ಕ್ಲೀನ್ ಮಾಡಿಕೊಂಡು ಅದಾದ ನಂತರ ಸಿಂಕನ್ನ ಒಂದ್ಸರಿ ಸೋಪನ್ನ ಹಾಕಿಬಿಟ್ಟು ತೊಳೆದ್ಬಿಟ್ಟು ಅದಾದ ನಂತರ ನಾನು ಇಲ್ಲಿ ದೇವ್ರ ಪಾತ್ರೆನ ತೊಳಿಬೇಕಾಗುತ್ತೆ. ಅಂದರೆ ನಮ್ಮ ಮನೆಯಲ್ಲಿ ಸಿಂಕ್ ಬಿಟ್ಟರೆ ಮತ್ತು ಬೇರೆ ಕಡೆ ಪ್ಲೇಸ್ ಇಲ್ಲ ತೊಳೆಯೋದಕ್ಕೆ, ತೊಳೆದ್ರೆ ಬಾತ್ರೂಮಲ್ಲಿ ತೊಳಿಬೇಕಾಗತ್ತೆ. ಹಾಗಾಗಿ ನಾನು ಸಿಂಕಲ್ಲೇ ನೀಟಾಗಿ ವಾಶ್ ಮಾಡಿಕೊಂಡು ತೊಳಿತೀನಿ. ಇನ್ನು ಇಲ್ಲಿ ದೇವ್ರ ಪಾತ್ರೆನೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಅದನ್ನೆಲ್ಲ ನೀಟಾಗಿ ಒರೆಸ್ಕೊಂಡು ದೇವ್ರ ಮನೆಯೂ ಸಹ ಇಲ್ಲಿ ಕ್ಲೀನ್ ಮಾಡ್ಕೋಬೇಕು. ಈ ಕೆಲಸನ ಮುಗಿಸ್ಕೊಂಡ್ಬಿಟ್ರೆ ನಾಳೆ ಬೆಳಗ್ಗೆಗೆ ನನಗೆ ಪೂಜೆ ಮಾಡೋದಕ್ಕೆ ಈಸಿ ಆಗಿಬಿಡುತ್ತೆ. ಒಂದೊಂದು ಟೈಮಲ್ಲಿ ದೇವ್ರ ಪಾತ್ರೆ ತೊಳಿಲಿಲ್ಲ ಅಂದರೆ ದೇವ್ರ ಪಾತ್ರೆನ ತೊಳೆದ್ಬಿಟ್ಟು ದೇವ್ರ ಮನೇನ ಕ್ಲೀನ್ ಮಾಡಿಕೊಂಡು ಆಮೇಲೆ ಪೂಜೆ ಮಾಡ್ತೀನಿ ಅಂದರೆ ಲೇಟ್ ಆಗಿಬಿಡುತ್ತೆ. ನನಗೆ ಗುರುವಾರ ಹಾಗೆ ಶುಕ್ರವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಅಂದರೆ ತುಂಬಾ ಇಷ್ಟ. ಹಾಗಾಗಿ ಗುರುವಾರ ಹಾಗೆ ಶುಕ್ರವಾರ ಅವತ್ತಿನ ದಿನ ಬೇಗನೆ ಎದ್ಬಿಟ್ಟು ಪೂಜೆನ ಮುಗಿಸ್ಕೊತೀನಿ. ಹಿಂದಿನ ದಿನವೇ ಈ ಕೆಲಸ ಎಲ್ಲ ಮುಗಿಸ್ಕೊಂಬಿಟ್ರೆ ನನಗೆ ಮಾರನೇ ದಿನಕ್ಕೆ ನನ್ನ ಕೆಲಸಕ್ಕೆ ಸರಿ ಹೋಗುತ್ತೆ ಅಂತ ಈ ಕೆಲಸನ ಇವತ್ತೇ ಮಾಡ್ಕೊತಾ ಇದ್ದೀನಿ. ಯಾರೆಲ್ಲ ಈ ಥರ ದೇವ್ರ ಪಾತ್ರೆಗಳನ್ನ ಹಿಂದಿನ ದಿನವೇ ತೊಳೆದಿಟ್ಕೊತೀರಾ ಅಥವಾ ಅವತ್ತಿನ ದಿನವೇ ತೊಳೆದ್ಬಿಟ್ಟು ಪೂಜೆ ಮಾಡ್ತೀರಾ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನು ದೇವ್ರ ಮನೆಯೂ ಸಹ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾನು ದೇವ್ರ ಮನೆನ ಹದಿನೈದು ದಿನಕ್ಕೊಂದ್ಸರಿ ಕ್ಲೀನ್ ಮಾಡ್ಕೊತೀನಿ. ದೇವ್ರ ಪಾತ್ರೆನ ಮಾತ್ರ ವಾರಕ್ಕೊಂದ್ಸರಿ ಕ್ಲೀನಾಗಿ ತೊಳ್ಕೊಂಡಿರ್ತೀನಿ. ಅಂದರೆ ಹದಿನೈದು ದಿನಕ್ಕೊಂದ್ಸರಿ ಕ್ಲೀನಾಗಿ ಕ್ಲೀನ್ ಮಾಡೋದ್ರಿಂದ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಡ್ಬೋದು ಅಂತ ಹದಿನೈದು ಅಂದರೆ ತಿಂಗಳಲ್ಲಿ ಎರಡು ಸರಿ ಮಾತ್ರ ಕ್ಲೀನ್ ಮಾಡ್ಕೊತೀನಿ. ಇನ್ನು ಅದೆಲ್ಲ ಆದ ನಂತರ ಮತ್ತು ಸಂಜೆ ಫ್ರೆಶ್ ಅಪ್ ಎಲ್ಲ ಆಗಿ ಇನ್ನು ಮಕ್ಕಳಿಗೆ ಹಾಲೆಲ್ಲ ಕೊಡಬೇಕಾಗಿತ್ತು, ಅದನ್ನು ಸಹ ಇಲ್ಲಿ ಕಾಯ್ಸೋಕೆ ಇಕ್ಕಿದ್ದೀನಿ. ಅದಾದ ನಂತರ ಮನೆಯಲ್ಲಿ ಇಪ್ಪಿ ನೂಡಲ್ಸ್ ಪ್ಯಾಕೆಟು ತೊಗೊಂಡು ಬಂದು ಒಂದು ತಿಂಗಳೇ ಆಗೋಗಿತ್ತು, ಅದನ್ನ ಮಾಡಿರಲೇ ಇಲ್ಲ. ನನ್ನ ಮಗಳು ಅದನ್ನ ನೋಡಿದ್ಲು ಒಂದು ಮೂರು ದಿನದಿಂದನೇ, ಅಮ್ಮ ಮಾಡಿಕೊಡು ಅಂತ ಕೇಳಿದ್ಲು. ಆದರೆ ನನಗೆ ಮಾಡೋದಕ್ಕೆ ಟೈಮೇ ಸಿಕ್ಕಿರಲಿಲ್ಲ. ಹಾಗಾಗಿ ಇವತ್ತು ನಾನು ನಮ್ಮ ಮನೇಲಿ ಇಪ್ಪಿ ನೂಡಲ್ಸ್ನ ಯಾವ ಥರ ಮಾಡ್ತೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ಅದರಲ್ಲೂ ಹೆಲ್ದಿ ವೇಯಲ್ಲಿ ಯಾವ ಥರ ಮಾಡೋದು ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಮೊದಲಿಗೆ ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ನೀರನ್ನ ಸೇರಿಸ್ಕೊಂಡು ಇದಕ್ಕೆ ಕ್ಯಾರೆಟು, ಬೀನ್ಸು ಹಾಗೆ ಹಸಿ ಬಟಾಣಿನ ಹಾಕ್ಕೊತಾ ಇದ್ದೀನಿ. ಅದಾದ ನಂತರ ಇಪ್ಪಿ ಬರುತ್ತಲ್ವ, ಇಪ್ಪಿನ ಸೇರಿಸ್ಕೊಂಡು ನೀಟಾಗಿ ಇದನ್ನು ಬೇಯಿಸ್ಕೋಬೇಕಾಗುತ್ತೆ. ಈ ಹಂತದಲ್ಲಿ ನಾವು ತರಕಾರಿ ಹಾಗೆ ಇಪ್ಪಿ ಹಾಕೊಳ್ಳೋದ್ರಿಂದ ಒಟ್ಟಿಗೆ ಬೆಂದ್ಕೊಂಡ್ಬಿಡುತ್ತೆ. ಹಾಗಾಗಿ ಇನ್ನು ಇಲ್ಲಿ ತರಕಾರಿ ಹಾಗೆ ಇಪ್ಪಿನೂ ಸಹ ನೀಟಾಗಿ ಬೆಂದ್ಕೊಂಡಿತ್ತು. ಈ ಹಂತದಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ ನಾನು. ಅಂದರೆ ನಾವು ನಾರ್ಮಲ್ ಇಪ್ಪಿ ಮಾಡುವಾಗ ಉಪ್ಪು ಖಾರ ಅದೇನು ಸೇರಿಸ್ಕೊಳ್ಳೋದಿಲ್ಲ. ನಾನಿಲ್ಲಿ ತರಕಾರಿ ಎಲ್ಲ ಹಾಕ್ತಾ ಇರೋದ್ರಿಂದ ತರಕಾರಿ ಹಿಡಿ ಎಷ್ಟು ಬೇಕೋ ಅಷ್ಟು ಮಾತ್ರ ಇಲ್ಲಿ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಇನ್ನು ಉಪ್ಪನ್ನ ಸೇರಿಸ್ಕೊಂಡ ನಂತರ ಇಪ್ಪಿ ಮಸಾಲೆನೇ ಬರುತ್ತಲ್ವ, ಅದನ್ನು ಹಾಕ್ಕೊತಾ ಇದ್ದೀನಿ. ನಮ್ಮನೆಯಲ್ಲಿ ಅಂದರೆ ಮ್ಯಾಗಿ ಅಷ್ಟಾಗಿ ಇಷ್ಟಪಡಲ್ಲ, ಅದೇನೋ ಗೊತ್ತಿಲ್ಲ, ಅದ್ರದ್ದು ಫ್ಲೇವರ್ ಅಂದ್ರೇ ನನ್ನ ಮಕ್ಕಳಿಗೆ ಅಷ್ಟಾಗಿ ಇಷ್ಟ ಆಗಲ್ಲ. ಹಾಗಾಗಿ ನಾನು ಈ ಥರ ಇಪ್ಪಿ ನೂಡಲ್ಸನ್ನ ತೊಗೊಂಬಂದು ಅವರಿಗೆ ಮಾಡಿಕೊಡ್ತೀನಿ. ಹಾಗಂತ ಪ್ರತಿ ತಿಂಗಳೂ ತೊಗೊಂಡು ಬರೋದಿಲ್ಲ, ಒಂದು ಮೂರು ತಿಂಗಳಿಗೊಂದು ಅಥವಾ ಆರು ತಿಂಗಳಿಗೊಂದು ಒಂದು ಪ್ಯಾಕೆಟ್ ಮಾತ್ರ ತಂದಿರ್ತೀನಿ ಅಷ್ಟೇ. ಇನ್ನು ಇಲ್ಲಿ ಇಪ್ಪಿ ಮಸಾಲೆನ ಹಾಕ್ಬಿಟ್ಟು ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿನ ಸೇರಿಸ್ಕೊತಿದ್ದೀನಿ. ಅಂದರೆ ಇಪ್ಪಿ ಮಸಾಲದಲ್ಲಿ ಅಷ್ಟಾಗಿ ಖಾರ ಇರಲ್ಲ ನೋಡಿ, ಹಾಗಾಗಿ ನಾನಿಲ್ಲಿ ಖಾರದ ಪುಡಿನ ಸೇರಿಸ್ಕೊತಿದ್ದೀನಿ. ನಿಮಗೆ ಖಾರದ ಪುಡಿ ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೋಬೋದು. ಇನ್ನು ಅದಾದ ನಂತರ ಇದಕ್ಕೆ ಚಿಲ್ಲಿ ಫ್ಲೇಕ್ಸ್ನ ಸೇರಿಸ್ಕೊತಾ ಇದ್ದೀನಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು. ಹಾಗೆ ಒಂದು ಕಾಲು ಸ್ಪೂನ್ ಆಗುವಷ್ಟು ಆರೋಗ್ಯನೂ, ಹಾಗೆ ಒಂದು ಕಾಲು ಸ್ಪೂನ್ ಆಗುವಷ್ಟು ಪಿಜ್ಜಾ ಮಿಕ್ಸ್ ಬರುತ್ತಲ್ವ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಈ ಇಪ್ಪಿ ನೂಡಲ್ಸ್ಗೆ ಈ ಮಸಾಲೆಗಳೇ ರುಚಿ ಕೊಡೋದು, ತುಂಬ ರುಚಿಯಾಗಿ ಸಖತ್ತಾಗಿರುತ್ತೆ. ಅಂದರೆ ಈ ಪಿಜ್ಜಾ ಮಾಡುವಾಗ ಫ್ಲೇವರ್ ಬರ್ತಾ ಇರುತ್ತಲ್ವ, ಅದೇ ಥರ ಫ್ಲೇವರ್ ಬರ್ತಾ ಇರುತ್ತೆ. ನನಗೇನೋ ಗೊತ್ತಿಲ್ಲ, ಈ ಥರ ಫ್ಲೇವರ್ ಇದ್ದರೆ ನನಗೂ ಸಹ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಇವತ್ತು ಈ ಮಸಾಲೆನೆಲ್ಲ ಹಾಕಿಬಿಟ್ಟು ಇಪ್ಪಿ ನೂಡಲ್ಸ್ನ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ ಅಷ್ಟೇ. ಇನ್ನು ಇವಾಗ ಇದು ನೀಟಾಗಿ ಬೆಂದ್ಕೊತಾ ಇದೆ. ನಿಮಗೆ ಈ ಇಪ್ಪಿ ನೂಡಲ್ಸು ಸೂಪ್ ಥರ ಬೇಕು ಅಂದರೆ ನೀವು ಇಲ್ಲಿ ಜಾಸ್ತಿ ನೀರನ್ನ ಹಾಕ್ಕೊಂಡು ಸೂಪ್ ಥರನೂ ಸಹ ಮಾಡ್ಕೋಬೋದು. ನನಗೆ ಅಷ್ಟಾಗಿ ಸೂಪ್ ಥರ ಮಾಡಿದರೆ ಮಕ್ಕಳು ಮೈ ಮೇಲೆಲ್ಲ ಚೆಲ್ಕೊಂಡ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಸೂಪ್ ಥರ ಏನೂ ಮಾಡೋದಕ್ಕೆ ಹೋಗಲಿಲ್ಲ.
ಇನ್ನು ಇಲ್ಲಿ ಇಪ್ಪಿ ನೂಡಲ್ಸು ರೆಡಿ ಆಗೋಯಿತು. ಇನ್ನು ಇದನ್ನು ಸರ್ವಿಂಗ್ ಬೌಲಿಗೆ ಸರ್ವ್ ಮಾಡೋದಷ್ಟೇ. ನಾನಿಲ್ಲಿ ಒಂದು ಸರ್ವಿಂಗ್ ಬೌಲ್ನ ತೊಗೊಂಡಿದ್ದೀನಿ. ಅದಕ್ಕೆ ಮಾಡ್ಕೊಂಡಿರುವಂತಹ ಇಪ್ಪಿ ನೂಡಲ್ಸ್ನ ಸೇರಿಸ್ಕೊತಿದ್ದೀನಿ. ಅದಾದ ನಂತರ ಮೇಲ್ಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡು ಇದಕ್ಕೆ ನಾನಿವತ್ತು ಚೀಸ್ನ ಸೇರಿಸ್ಕೊತಾ ಇದ್ದೀನಿ. ಚೀಸ್ ಅಂದರೆ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತಲ್ವ, ಮ್ಯಾಗಿ ಅಂದ್ರೇ ಇಷ್ಟ. ಅದರಲ್ಲೂ ಈ ಥರ ಚೀಸ್ನ ಹಾಕಿಬಿಟ್ಟು ನಾವು ನೂಡಲ್ಸು ಮ್ಯಾಗಿ ಮಾಡ್ಕೊಡ್ತೀವಿ ಅಂದರೆ ಮಕ್ಕಳು ಬಿಟ್ಬಿಡ್ತಾರಾ, ಇನ್ನೂ ಇಷ್ಟಪಟ್ಟು ತಿಂತಾರೆ. ನಮ್ಮನೇಲಿ ನಾನಿವತ್ತು ಇದನ್ನು ಮಾಡುವಾಗಲೇ ಒಂದು ಮೂರು ನಾಲ್ಕು ಸರಿ ಅಡುಗೆ ಮನೆಗೆ ಬಂದು ಹೋಗಿದ್ದಾಯಿತು ನನ್ನ ಮಕ್ಕಳು. ಇನ್ನು ನೋಡಿ ರೆಡಿಯಾಗಿದೆ ಸಖತ್ ಟೇಸ್ಟಿಯಾಗಿರುವಂತಹ ಚೀಸ್ ಇಪ್ಪಿ ನೂಡಲ್ಸು ಸೂಪರ್ ಟೇಸ್ಟಿಯಾಗಿರುತ್ತೆ. ನೀವು ಸಹ ಮನೆಯಲ್ಲಿ ಒಂದ್ಸರಿ ಈ ಮ ಈ ಮ್ಯಾಗಿನ ಮಾಡಿಬಿಟ್ಟು ಟೇಸ್ಟ್ ನೋಡಿ. ಇನ್ನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಮಾಡಿರುವಂತಹ ವ್ಲಾಗು, ನಾನು ಮಾಡಿರುವಂತಹ ರೆಸಿಪಿ ನಿಮಗೆ ಯಾವ ಥರ ಅನ್ನಿಸ್ತು ಅಂತ ಪ್ಲೀಸ್ ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ದೊಂದು ಸಬ್ಸ್ಕ್ರೈಬು ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಸಹ ಶೇರ್ ಮಾಡಿ. Thank you.